25, 26, 27, 28, 29, 30.
Do not touch the patient. Analyzing heart rhythm. Shock advised.
ಇನ್ನೂ ಜೋರಾಗಿ.
Do not touch
exercise ಆಗಲಿಲ್ಲ. ಹಾಂ, ಎಸ್. ಟೂ ಬ್ರೆತ್ಸ್ ಕೊಡಬೇಕು. ಮತ್ತೆ ಬರಬೇಕು. ಎತ್ತಬಾರ್ದು.
ಬ್ರೀದಿಂಗು ಇಲ್ಲ.
ಇಲ್ಲ, ಇದು ಆಗೋಯ್ತೀನಿ. ಒಂದ್ಸರಿ ಫಿಕ್ಸ್ ಆಗಿಬಿಟ್ರೆ ಟಕ್ಕಂತ ಲಾಕ್ ಆಗೋಯ್ತು.
ಪಲ್ಸ್ ಇದೆ, ಬ್ರೀದಿಂಗು ಇದೆ.
ಅಲ್ಲಿಂದ ಭುಜದಿಂದ ಬರ್ಬೇಕು ಸ್ಟ್ರೆಂತ್.
ಅಂತಂದ್ರೆ ಏನ್ ಮಾಡ್ಬೇಕು? ಜಸ್ಟ್ ರಿಕವರಿ ಪೊಸಿಷನ್.
ಅದ್ರ ಮೇಲೆ ಇಡಬೇಕು.
ರಿಕವರಿ ಪೊಸಿಷನ್ ಅಂದ್ರೆ ಏನು?
ಇರಬೇಕು, ಏನು ಮಾತ್ರ.
ವೈದೇಹಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನಲ್ಲಿ ಇವತ್ತು ಈ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ದಿನಕರ್ ಅವರು ಒಂದು BLS program ಅಂತ ಹೇಳ್ಬಿಟ್ಟು ಒಂದು ಆರ್ಗನೈಸ್ ಮಾಡಿದ್ದಾರೆ. ಈ BLS program ಅಂದ್ರೆ ಏನಪ್ಪಾ ಅಂದರೆ, ಈಗ ಸಡನ್ನಾಗಿ ಯಾರಿಗಾದರೂ ಕಾರ್ಡಿಯಕ್ ಅರೆಸ್ಟ್ ಆದರೆ, ಕಾರ್ಡಿಯಕ್ ಅರೆಸ್ಟ್ ಅಂದ್ರೆ ಹಾರ್ಟ್ ಸ್ಟಾಪ್ ಆಗೋದು ಮತ್ತು ಉಸಿರಾಟ ಆಗದಂಗಿರೋದನ್ನು ಹೇಗೆ ಹಾರ್ಟನ್ನು ಮತ್ತೆ ಚಲನೆ ಮಾಡೋ ಅಂಥದ್ದು ಮತ್ತು ಉಸಿರಾಟವನ್ನು ಹೇಗಿದು ಮಾಡೋದು ಅನ್ನೋದ್ರ ಬಗ್ಗೆ ಈ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ. ಈ ವರ್ಲ್ಡ್ ಆಲ್ಮೋಸ್ಟ್ ಲೈಕೇನೆ ಒನ್ ಡೇನಲ್ಲಿ ನಮ್ಮ ರೀಸೆಂಟ್ ಟೈಮಲ್ಲಿ ಸೌತ್ ಇಂಡಿಯಾದಲ್ಲಿ 3030 ಜನವನ್ನು ಒಂದೇ ದಿನದಲ್ಲಿ ಆರ್ಗನೈಸ್ ಮಾಡೋದು ಬಹಳ ಕಷ್ಟಕರವಾದ ಇದು. ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್, ಭಾರತೀಯ ಶಿಶು ವೈದ್ಯ ಸಂಘವು ಇವರಿಗೆ ಏನೇನು ನಮಗೆ ಟೆಕ್ನಿಕಲ್ ಸಪೋರ್ಟ್ ಬೇಕೋ, ಮ್ಯಾನ್ ಪವರ್ ಬೇಕೋ, ಆ ಜನಗಳಿಗೆ ಟ್ರೈನ್ ಮಾಡಲಿಕ್ಕೆ ಅದನ್ನೆಲ್ಲ ಕೊಟ್ಟುಬಿಟ್ಟು ಎನ್ಕರೇಜ್ ಮಾಡಿದೆ. ನಮಸ್ಕಾರ.
ನಮಸ್ಕಾರ, ನಾನು ಡಾಕ್ಟರ್ ಪ್ರಶಾಂತ್ ಗೌಡ, ನ್ಯಾಷನಲ್ ನಿಯೋನೆಟಲ್ ಫೋರಂ ನವಜಾತ ಶಿಶು ವಿಭಾಗದ ಸಂಘದ ರಾಜ್ಯಾಧ್ಯಕ್ಷ ನಾನು. ಇವತ್ತು ನೀವು ಎಷ್ಟೊಂದು ಇವೆಂಟ್ಸ್ನ ಅಟೆಂಡ್ ಮಾಡಿರ್ತೀರಾ. ಇದು ಒಂದು ಲೈಫ್ ಸ್ಕಿಲ್, ಅಂದರೆ ಲೈಫ್ ಸೇವಿಂಗ್ ಮಾಡುವಂಥ ಇವೆಂಟು. ಇದು ಒಂದು ಹೀರೋಯಿಕ್ ಇವೆಂಟ್. ಇದು ಶುರು ಮಾಡಿರುವಂಥದ್ದು. 3030 ಜನ ಬರೀ ಇದು ಶುರುವಾಗಿದೆ ಅಷ್ಟೇ. ಇದೇ ರೀತಿ ಇದೊಂದು ಅವೇರ್ನೆಸ್ಸು ವೈದ್ಯಕೀಯ ಇನ್ಸ್ಟಿಟ್ಯೂಟ್ ಅವರು ಮಾಡಿದ್ದಾರೆ. 3030 ಜನ ಈಗ ಶುರು ಮಾಡಿದ್ದಾರೆ ಇವಾಗ. ಇದು ಎಲ್ಲ ಜಿಲ್ಲೆಗಳಲ್ಲಿ ಸ್ಪ್ರೆಡ್ ಆಗಲಿ, ಎಲ್ಲ ಒಂದು ನಾನು ಹೇಳ್ದಂಗೆ ಶೈಕ್ಷಣಿಕ ನಮ್ಮ ವ್ಯವಸ್ಥೆಯಲ್ಲೂ ಕೂಡ ಇದು ಬರಬೇಕು. ಇದು ಒಂದು ಸಬ್ಜೆಕ್ಟ್ ಆಗಿ ಬರಬೇಕು. ಈ ಸೈನ್ಸು, ಮ್ಯಾಥ್ಸು, ಇಂಗ್ಲೀಷು ಇರೋ ಥರನೇ ಲೈಫ್ ಸ್ಕಿಲ್ ಸಬ್ಜೆಕ್ಟ್ ಅನ್ನೋದನ್ನ ಇವ್ರು ಇಂಟ್ರಡ್ಯೂಸ್ ಮಾಡಬೇಕು ನಮ್ಮ ಗೌರ್ಮೆಂಟ್ ಕೂಡ, ಅಂದರೆ ಸ್ಟೇಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್. ಇದು ಬಹಳ ಒಂದು ಇಂಪಾರ್ಟೆಂಟ್ ಆದಂಥ ಒಂದು ವ್ಯವಸ್ಥೆ ಇದು. ನಮ್ಮ ಸಿಸ್ಟಮ್ಗೆ ಅದು ಬರಬೇಕು, ಇಂಟ್ರೊಡ್ಯೂಸ್ ಆಗಬೇಕು. ಇದು ಒಂದಿನ ಮಾಡಿ ಮುಗಿಯುವಂಥ ಕಾರ್ಯಕ್ರಮ ಅಲ್ಲ. ಇದು ಪ್ರತಿನಿತ್ಯ ಎಲ್ಲ ಕಡೆ ಇದ್ರ ಅವೇರ್ನೆಸ್ ಆಗ್ತಾ ಇರಬೇಕು, ಎಲ್ಲ ಕಡೆ ಇದನ್ನ ಕಂಟಿನ್ಯೂ ಮಾಡಬೇಕು. ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರುವಂಥ ವೈದ್ಯಕೀಯ ಇನ್ಸ್ಟಿಟ್ಯೂಟು, ಅದನ್ನ ಮುಂದಾಳತ್ವವನ್ನು ತಗೊಂಡಿರುವಂಥ ಡಾಕ್ಟರ್ ದಿನಕರ್ ಸರ್ ಅವ್ರಿಗೆ ನಮ್ಮ ಕೋಟಿ ಕೋಟಿ ನಮನ. Thank you.
Somashekar ಅಂತ, ಭಾರತೀಯ ಶಿಶು ವೈದ್ಯ ಸಂಘ ಬೆಂಗಳೂರು ಘಟಕದ ಅಧ್ಯಕ್ಷ. ಒಂದು ಹೃದಯ ಸ್ತಂಭನ ಆದಾಗ ಒಂದು ಕ್ಷಣ ಕ್ಷಣನೂ ಮುಖ್ಯ ಆಗುತ್ತೆ. ಅದನ್ನು ಒಂದೊಂದು ಮಿನಿಟಲ್ಲಿ ಹೇಗೆ ಸ್ಟೆಪ್ ವೈಸ್ ಕಲಿಬೇಕು ಅಂತ ಕ್ರಮಬದ್ಧವಾಗಿ ವೈಜ್ಞಾನಿಕವಾಗಿ ಇವತ್ತು ಹೇಳ್ಕೊಟ್ಟಿದ್ದಾರೆ. ಇದೊಂದು ನಿಮ್ಗೆ ಗೊತ್ತಿರೋ ಈಗಾಗಲೇ ಹೇಳಿದ್ವಿ, ಇದೊಂದು ಒಂದು ರೆಕಾರ್ಡ್ ಬ್ರೇಕ್ ಆಯಿತು. ಮುಂದೆ ಅವರು ನಮ್ಮ ದಿನಕರ್ ನೇತೃತ್ವದಲ್ಲಿ ಒಂದು ಗಿನ್ನಿಸ್ ದಾಖಲೆ, ಗಿನ್ನಿಸ್ ದಾಖಲೆಗಳು ಇರ್ತವೆ, ಆದರೆ ಅದರಿಂದ ಯಶಸ್ಸು ಅದು ಸಾರ್ವಜನಿಕವಾಗಿ ಸಿಕ್ಕಬೇಕು. ಇದರಿಂದ ಒಂದು ವ್ಯಕ್ತಿಗೆ ತೊಂದರೆ ಆದಾಗ ಅದಕ್ಕೆ ಅವನ ಫಲ ಅನುಭವಿಸ್ಬೇಕು, ಅದರಿಂದ ರಿವೈವ್ ಆಗಬೇಕನ್ನೋದೇ ಉದ್ದೇಶ. ಮತ್ತೊಮ್ಮೆ ಎಲ್ಲ ಸಂಸ್ಥೆಯವರಿಗೆ ಮತ್ತು ವಿಭಾಗದ ಮುಖ್ಯಸ್ಥ ಡಾಕ್ಟರ್ ದಿನ ನನ್ನ ಸ್ನೇಹಿತನಿಗೆ ಮತ್ತೊಮ್ಮೆ ಶುಭಾಶಯಗಳು. ನಮಸ್ಕಾರ.